ಮಾಜಿ ಸಚಿವರಾದ ಹಾಗೂ ಮಧುಗಿರಿ ವಿಧಾನಸಭಾ ಕ್ಷೇತ್ರದ ಸದಸ್ಯರಾದ ಸನ್ಮಾನ್ಯ ಶ್ರೀ ಕೆ ಎನ್ ರಾಜಣ್ಣರವರನ್ನು ಸಂಪುಟದಿಂದ ಕೈಬಿಟ್ಟಿರುವುದನ್ನು ಖಂಡಿಸಿ ತುಮಕೂರು ಜಿಲ್ಲೆಯಾದ್ಯಂತ ಜನಾಕ್ರೋಶ ಪ್ರತಿದಿನ ಹೆಚ್ಚಾಗುತ್ತಿದ್ದು, ಕೆ ಎನ್ ರಾಜಣ್ಣರವರ ಬೆಂಬಲಿಗರ ರಾಜೀನಾಮೆ ಪರ್ವ ಶುರುವಾಗಿದೆ. ದೊಡ್ಡೇರಿ ಹೋಬಳಿಯ ಕವಣದಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜವನಪಾಳ್ಯ ಗ್ರಾಮ ಪಂಚಾಯಿತಿ ಸದಸ್ಯರಾದ ಎಸ್ ಮಲ್ಲಿಕಾರ್ಜುನ ಸ್ವಾಮಿ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಬಹುಜನ ಮೀಡಿಯಾದೊಂದಿಗೆ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು.
ನಮಸ್ಕಾರ, ನನ್ನ ಹೆಸರು ಜಯ ಮಲ್ಲಿಕಾರ್ಜುನ ಸ್ವಾಮಿ ಅಂತ. ನಾನು ಕವಣದಲ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಜವನಪಾಳ್ಯ ಗ್ರಾಮ ಪಂಚಾಯತಿ ಸದಸ್ಯ ಸದಸ್ಯನಾಗಿದ್ದು, ನಾನು ನಿನ್ನೆ ದಿನಾಂಕ ಇಪ್ಪತ್ತೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ನನ್ನ ಸದಸ್ಯತ್ವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿರುತ್ತೇನೆ. ಕಾರಣ ಏನೆಂದರೆ, ನಮ್ಮ ಮಧುಗಿರಿ ತಾಲೂಕಿನ ಜನಪ್ರಿಯ ಮ್, ಶಾಸಕರಾದಂಥ ಆ, ಸನ್ಮಾನ್ಯ ಶ್ರೀ ಕೆ ಎನ್ ರಾಜಣ್ಣನವರನ್ನು ಸಚಿವ ಸಂಪುಟದಿಂದ ವಜಾ ಮಾಡಿರುವುದನ್ನು ಖಂಡಿಸಿ ನಾನು ನನ್ನ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿರುತ್ತೇನೆ. ಯಾಕಂದರೆ ಅವರು ದೀನದಲಿತರಿಗೂ ಬಡವರಿಗೂ ಎಲ್ಲರಿಗೂ ಜಾತಿ ಭೇದ ಇಲ್ದಂಗೆ ಎಲ್ಲರಿಗೂ ಒಂದೇ ಇದರಿಂದ ನಡೆಸ್ಕೊಂಡು ಯಾರಿಗೆ ಕಷ್ಟ ಇದು ಸ್ಪಂದಿಸ್ಕೊಂಡು ಮಾಡ್ತಾಯಿದ್ರು. ಅಂಥವ್ರನ್ನ ಹೈಕಮಾಂಡು ಏಕಾಏಕಿ ಹಿರಿತನಕ್ಕೂ ಬೆಲೆ ಇಲ್ದಂಗೆ, ಹಿರಿತನಕ್ಕೂ ಬೆಲೆ ಕೊಡ್ದಂಗೆ, ಅವ್ರಿಗೆ ಗಮನಕ್ಕೂ ಬರ್ದಂಗೆ ವಜಾ ಮಾಡಿದ್ದು ನಮಗೆಲ್ಲರಿಗೂ ತುಂಬ ಮನಸ್ಸಿಗೆ ನೋವಾಗಿ ನಾವು ಆ, ಸದಸ್ಯತ್ವಕ್ಕೆ ರಾಜೀನಾಮೆ ಕೊಟ್ಟು ಅವ್ರನ್ನ ಬೆಂಬಲಿಸ್ತಾ ಇದ್ದೀವಿ. ಮುಂದಿನ ದಿನಗಳಿಗೆ ಅವ್ರಿಗೆ ಸೂಕ್ತ ಸ್ಥಾನಮಾನ ಕೊಟ್ಟು ಸಚಿವ ಸಂಪುಟಕ್ಕೇ ಮರಳಿ ಸ್ಥಾನ ಕೊಡಬೇಕು ಅಂತ ಹೇಳ್ಬಿಟ್ಟು ನಾವು ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಡ್ತೀವಿ. ಜೊತೆಗೆ ಅವರು ಮಧುಗಿರಿ ತಾಲೂಕು ಉನ್ನತ ಮಟ್ಟಕ್ಕೆ ತಗೊಂಡೋಗ್ಬೇಕು ಅಂತ ಆ, ಬಹಳ ವರ್ಷದಿಂದಲೂ ಇದು ಮಾಡ್ತಾವ್ರೆ. ಈಗಲೂ ಅವ್ರು ಸಚಿವ ಸ್ಥಾನ ಇಲ್ದಿದ್ರು ತಗೊಂಡೋಗಿ ಜಿಲ್ಲೆ ಮಾಡ್ತಾರೆ ಮತ್ತೆ ಎಲ್ಲಾನು ಮಾಡ್ತಾರೆ ಎಂಬುದು ನಮಗೆ ಭರವಸೆ ಐತೆ. ಹಂಗಾಗಿ ನಾವು ಅವ್ರಿಗೆ ನಮ್ಮ ಬೆಂಬಲ ಸೂಚಿಸಿ ಇನ್ನು ಇನ್ನು ಮ- ಇದು ಮುಂದಿನ ದಿನಗಳಿಗೆ ಇದು ಹಿಂಗೆ ಹೋದ್ರೆ ಇನ್ನೂ ಸುಮಾರು ಜನ ಎಲ್ಲಾ ಇದಕ್ಕೂ ರಾಜೀನಾಮೆ ಕೊಡ್ತಾರೆ ಅಂತ ಹೇಳಿ ನಾನು ನನ್ನ ಮಾತು ಮುಗಿಸ್ತೇನೆ.